ಅರೆ ಹೊಯ್ ಅರೆ ಹೊಯ್ ಎಮ್ಮೆ ನಿನಗೆ ಸಾಟ ಇಲ್ಲ. ಅರೆ ಹೊಯ್ ಅರೆ ಹೊಯ್, ತೊಳಿತೇನೆ ತಡಿ ತೊಳಿತೇನೆ. ಹೂ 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 ಹೂ.
ಏ ತಮ್ಮ, ಬಡ್ಡಿ ಹೆಂಗ್ ರೊಕ್ಕ ಇಸ್ಕೊಂಡಿ? ಎಷ್ಟ್ ಇಸ್ಕೊಂಡಿ?
ಏ ಬಾಳ ಇಲ್ಲ ಬಿಡಣ, ಬರೀ ಐದ ಸಾವಿರ ಇಸ್ಕೊಂಡಿನಿ.
ಏ ತಮ್ಮ, ಅಷ್ಟ ಯಾಕೆ ಇಸ್ಕೊಂಡು? ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಇಸ್ಕೋಬೇಕಿಲ್ಲ? ನನಗಷ್ಟ ಹಾಕಿದ್ವು, ನಿನಗಷ್ಟ ಹಾಕಿದ್ವು. ಏ ಬಡ್ಡಿ ಬಸಪ್ಪ ಬಾರು ಇಲ್ಲಿ.
ಯಾರ್ ಲೇನಿ? ಏನ್ ಬೇಕೆ? ರೊಕ್ಕ ಬೇಕೆ?
ಏ ಬಡ್ಡಿ ಬಸಪ್ಪ, ಚಿಕ್ಕ ಚಿಕ್ಕವ್ರಿಗೆ ರೊಕ್ಕ ಕೊಟ್ಟ ಬಡ್ಡಿ ಹೆಂಗ ಎಲ್ಲಾರ ಮನಿ ಉದ್ಧಾರ ಮಾಡಕತ್ತಿ ತಗೋ ನೀನ್.
ಲೇ ಕರಿಯ, ಎಮ್ಮಿ ಮುಗುಳಿ ತೊಳಿಲ್ಲ ಸೀದಾ.
ಆ ತೊಳಿತೇನೆ.
ನೀ ಏನಪ್ಪಾ ಏನ್ ಮಾತಾಡ್ಬಾರ್ದ ಮಾತಾಡತ್ತಿಲ್ಲ?
ನಮ್ ತಮ್ಮಾಗ ತೊಗೊಂಬಂದ್ ಎಮ್ಮಿ ಮುಕ್ಳಿ ತೊಳ್ಯಾಕ ಹಚ್ಚಿ, ಅದನ್ ಬಿಟ್ಟು ನಿನ್ನ ಮುಕ್ಕಳಿ ಎಲ್ಲ ತೊಳ್ಸ್ಕೋಬೇಕಿಲ್ಲ.
ಏ ಕರಿಯ, ಎಮ್ಮಿ ಮುಗುಳಿ ತೊಳೆಯಲಿ, ಇಲ್ಲಿ ಏನ್ ಮಾಡತ್ತೀರಿ? ಏ ನಿಂದ ಎಲ್ಲಿ? ನೀ ಏನ್ ಮಾತಾಡತ್ತಿ?
ನಮ್ ತಮ್ಮನ ಹೆಂಡ್ತಿನೂ ಖಾಲಿ ಅದಾಳ, ಆಕಿನೂ ಇಟ್ಕೋ.
ಅವನ್ ಏನ್ ಏನ್ ಉಪಯೋಗ ಆಗುದಿಲ್ಲ ನನಗೆ, ಇವನ ನಾನು ತೊಳ್ಯಾಕ ಉಪಯೋಗ ಆಗ್ತಾನ.
ಏ ಬಡ್ಡಿ ಬಸಪ್ಪ, ಆಕಿಗೂ ಒಂದ್ ಹತ್ತು ಸಾವಿರ ಕೊಡು. ಅವ ಎಮ್ಮಿ ಮುಕ್ಳಿ ತೊಳಿತಾಳ, ಆಕಿ ನಿಂದ ಏನಾರ ತೊಳ್ಕೊಂತ ಇರ್ತಾಳ.
ಏ ತಮ್ಮ, ನೀ ಬಾಳ ಮಾತಾಡತ್ತೀಪ. ಐದ್ ಸಾವಿರ ರೂಪಾಯಿ ಕೊಡ ನಿಮ್ ತಮ್ಮನ, ಈಗ ಕರ್ಕೊಂಡ್ ಹೋಗ್ಬಿಡ. ಎಮ್ಮಿ ಮುಗುಳಿ ತೊಳಿದ್ ಬೇಡ, ಕರ್ಕೊಂಡ್ ಹೋಗ್ಬಿಡ್ ನಿಮ್ ತಮ್ಮನ.
ಏ ಬಡ್ಡಿ ಬಸಪ್ಪ, ಅವ್ ಮನಿಗ್ ಬಂದ್ರ ಒಂದ್ ರೂಪಾಯಿ ಕೆಲಸನೂ ಮಾಡುದಿಲ್ಲ, ಉಡಾಪಿನ ಹೆಂಗ್ ತಿರ್ಕೊಂತಿರ್ತಾನೆ. ಇಲ್ಲಿ ನಿನ್ ಎಮ್ಮಿ ಮುಕ್ಕಳಿ ಏನಾರ ತೊಳ್ಸ್ಕೋ, ಇಲ್ಲ ನಿನ್ ಮಕ್ಳ ಮುಕ್ಕಳಿ ಏನಾರ ತೊಳ್ಸ್ಕೊಂತಿರ. ಬಡ್ಡಿ ಬಸಪ್ಪ, ಅವ ಆ ಬೇಲಿ ಹಾರಿದ ಈ ಬೇಲಿ ಹಾರಿದ, ಆ ಗುಡ್ಸ್ಲಿಕ್ ಹೋದ್ನೆ ಈ ಗುಡ್ಸ್ಲಿಕ್ ಹೋದ್ನೆ ಅಂತೇಳಿ ಬಾಳ ಲಪಟದನವ. ಅದಕ್ಕೆ ಇಲ್ಲೇ ನಿನ್ನ ಎಮ್ಮಿ ಮುಕ್ಕಳಿ ತೊಳ್ಸ್ಕೊಂತಾನೆ, ಇಲ್ಲೇ ಮೂರ್ ಹೊತ್ತು ಊಟವ ಹಾಕವ್.
ಏಪಾ ಎಷ್ಟು ಶಾ ರೊಕ್ಕ ಕೊಟ್ಟು ನಿಮ್ ತಮ್ಮನ್ ಕರ್ಕೊಂಡ್ ಹೋಗ್ಬಿಡಪ್ಪ, ಬೇಡ ನನಗೆ.
ಏ ಬಡ್ಡಿ ಬಸಪ್ಪ, ನಿನಗ್ ಕೊಡಾಕಂತ್ರಿ ನಮ್ ಕಡೆ ರೊಕ್ಕಿಲ್ಲ, ಬೇಕಂದ್ರ ಅವ್ನ ಹೆಂಡತಿ ತಂದು ಇಟ್ಕೋ.
ಏ ಹೋಗ್ಯಾರ ಹೋಗ್ಲಿ ಯಪ್ಪ, ತಲಿ ಹಾಕಿನ ಆಗತ್ತಿ, ನಮಗ್ ಬ್ಯಾರೆ ಕೆಲ್ಸ ಅದಾವೆ, ಬಡ್ಡಿ ಉಸುಲಿ ಮಾಡಕ್ ಹೋಗ್ಬೇಕನ. ಇವ್ ನೋಡಿದ್ರ ಮಂಗ್ಯನಾಗ ಹೋದಾಗ ಎಮ್ಮಿ ಮುಗುಳಿ ಚಂದ ತೊಳೆಯವಲ್ಲ, ಸಾಲಿಗೆ ಹೋಗು ಹೆಂಗ್ ಹುಡುಗರು ಸದ್ಯಾಗ ಕೊಕ್ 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 ನಕ್ಕೊಂತ ಅಂತಾರ ಅವ್ನ್ ನೋಡಿ, ಕರ್ಕೊಂಡ್ ಹೋಗ್ಬಿಡೋಗ.
ಹೋಗ್ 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 ಬಡ್ಡಿ ಬಸಪ್ಪ, ಯಾರ್ ಬಡ್ಡಿ ಕೊಡುದಿಲ್ಲ ನೋಡ, ಅವ್ರ ಹೆಂಡ್ರ ತೊಗೊಂಬಂದ್ ಇಟ್ಕೊಂಡ ಅವ್ರ ಮನಿ ಉದ್ಧಾರ ಮಾಡ. ಊರಾಗ ಬಾಳ್ ಮಂದಿ ಹೇಳಾಕತ್ತಾರಪ್ಪ, ಬಾಳ್ ಮನಿ ಉದ್ಧಾರ ಮಾಡಿ ಅಂತ. ಈ ನಮ್ ತಮ್ಮನ್ ಮನಿ ಒಂದ್ ಉದ್ಧಾರ ಮಾಡ.
ಲೇ ಹೋಗ್ಯಾರ ಹೋಗ್ಲಿ ಅಪ್ಪ, ನಿನ್ನ ಕೈಯಾರ ಮುಗಿಲಾನೆ, ನೀವ್ ಹೋಗ್ತೀವ ನಾವು ಹೋಗ್ಲಿವ?
ಏ ಬಡ್ಡಿ ಬಸಪ್ಪ, ನಿನ್ ಪಿಯರ ಮಾಡ್ಕೊ ನನ್ನ, ನಾನು ನಿನಗತೆ ಇನ್ನೊಬ್ರು ಮನಿ ಉದ್ಧಾರ ಮಾಡ್ತೇನೆ.
ನಿನ್ನ ಕೈ ಮುಗಿತೇನೆ ಅಂದೆ, ನಿನ್ನ ಕಾಲಾರ ಬೀಳ್ಯಾನಪ್ಪ. ನಿಮ್ ತಮ್ಮನ್ನ ರೊಕ್ಕ ಕೊಟ್ಟ ಕರ್ ಕರ್ಕೊಂಡ್ ಹೋಗ್ಬಿಡಪ್ಪ ನೀನೆ.
ಬಸಂತಿ ಬಾ, ಇರ್ಲಿ ಬಾ, ಬಡ್ಡಿ ವಸಲಿಗೆ ಹೋಗೋಣ ಬಾ, ಬಡ್ಡಿ ಎಲ್ಲ ನಮ್ದ ಇವತ್ತು.
ಏ ಬಡ್ಡಿ ಬಸಪ್ಪ ಎಲ್ಲೊಂಟಿ?
ಛೇ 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 ಥೂ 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 ಥೂ. ಚಲೋ ಬೆಟ್ಟ ಅದಪ್ಪ. ಅರಿಷ್ಟ ಶನಿ ನನ್ನ ಮಗ ಹೋದ ಬಡ್ಡಿ ಅಸಲಿ ಅವತ್ತು ಚಲೋ ನಾಕದ್ ನಂದು ಇವತ್ತು. ಚಲೋ ಬೆಟ್ಟ ಅದಿ ನನಗೆ ಇವತ್ತು. ಮಕ ತಿಕ್ಕೊಂಡು ಹೋಗಲೇ ಅತ್ತಾಗೆ. ಏ ಬೊಸಡಿಕೆ, ಎಲ್ಲಾರು ಹೋಗೋ ಹೊತ್ನಾಗ ಎಲ್ಲಿ ಹೊಂಟಿ ಅಂತ ಕೇಳ್ತಾರ. ಇದನ್ನ ಕಲ್ಸ್ಯಾರ ಆಡಲಿಕ್ಕೆ.
ಬಡ್ಡಿ ಬಸಪ್ಪ, ಬೋಸಡಿಕೆ ಅಂದ್ರೆ ಏನು?
ಗಿಚ್ಚಿ ಬಸ್ಯ. ಬೋಸಡಿಕೆ ಅಂದರೆ ಬೋಸಡಿಕೆಲೆ ಗಿಚ್ಚಿ ಬಸ್ಯ.
ಬಡ್ಡಿ ಬಸಪ್ಪ, ಬೋಸಡಿಕೆ ಎಲ್ಲಿ ಇರ್ತೈತದ?
ಗಿಚ್ಚಿ ಬಸ್ಯ ದಾರು ಅಂಗಡಿ ಆಗಿರ್ತ, ದಾರು ಅಂಗಡಿ ಆಗೆ.
ಬಡ್ಡಿ ಬಸಪ್ಪ, ದಾರು ಅಂಗಡಿ ಎಲ್ಲೈತಿ?
ಧಾರವಾಡದಾಗೆ, ಧಾರವಾಡದಾಗ ಐತ್, ಧಾರವಾಡದಾಗ.
ಬಡ್ಡಿ ಬಸಪ್ಪ, ಧಾರವಾಡ ಎಲ್ಲೈತಿ?
ಏ ಹೋಗಲೇ ಬೋಸಡಿಕೆ, ಹೋಗ ಬಾಡನಿಕೆ ಹೋದನ್.
ಬಸಪ್ಪ, ಬಡ್ಡಿ ಬಸಪ್ಪ ಅಂತ ಯಾಕೆ ಕರಿತಾರ ನಿನ್ನೆ? ಓ, ಬಡ್ಡಿ ತಿಂತೀಯಲ್ಲ ನೀ, ಅದಕ್ಕ ಕರಿತಾರ ನಿನಗೆ. ಆ ಬಡ್ಡಿ ಬಸಪ್ಪ.
ಲೇ ಯಾವ ಬಡ್ಡಿಲೇ?
ಆ ಆಲದ ಬಡ್ಡಿ.
ಏ ಕೋಳಿ ಮಾರಿ ಅವನೇ, ಯಾಲದ ಬಡ್ಡಿಲೇ?
ಓಹೋ, ಆಲದ ಬಡ್ಡಿ ತಿನ್ನಂಗಿಲ್ಲ ನೀ, ಮತ್ ಯಾವ ಬಡ್ಡಿ ತಿಂತೀನಿ?
ಲೇ ಗಿಚ್ಚಿ ಬಸ್ಯ ಬೋಸಡಿಕೆ, ಎಲಿ ಯಾಕ ತಿನ್ನಾಕತ್ತಿ ಹೋಗಬಾಲಿ.
ಬಡ್ಡಿ ತಿನ್ನೋದ್ ತಲಿ ಹೆಂಗ್ ತಿಂತಾರೆ?
ಏ ಕೋಳಿ ಮಾರವನೇ, ಬಾಯಿಲೆ ತಿನ್ನಾತ್ಯಲ್ಲ.
ಬಾಯಿ ಎಲ್ಲೈತಿ?
ಗಿಚ್ಚಿ ಬಸ್ಯ ನಿನ್ನ ಮುಕ್ಕಳೆ ಆಗೈತೆ, ನಿನ್ನ ಮುಕ್ಕಳೆ ಆಗಿ.
ಮುಕ್ಕುಳಿ ಎಲ್ಲೈತಿ?
ಬಾಡನಿಗೆ ತಗೊಳ್ಳ ತೋರಿಸ್ತೇನೆ. ನಾ ಎಲ್ಲಿ ಹೊಕ್ಕೇನೆ ಅಲ್ಲಿ ಇಂಥ ಸಣ್ಣ ಹತ್ತೆ ಬಿಡ್ತಾರ ನನಗೆ.
ಅನ್ನಾರ, ಇವ್ ಹೊಲ್ದವ್ರ ನೋಡ್ರಿ ಅನ್ನಾರ, ಇವ್ ಹೊಲದ ಮಾಲಕರು ಎಲ್ಲಿದಾರ್ರಿ?
ಯಾಕ, ಎದಕ್ ಬೇಕ, ಏನಾಗಬೇಕಾಗಿತ್ತ, ಎದ್ರ ಸಂಬಂಧ ಬೇಕ?
ಏನಿಲ್ರಿ ಅನ್ನಾರ, ಮಲ್ಯಾಗ ರೊಕ್ಕ ಕೊಟ್ಟಿದ್ದಾರಿ ಬಡ್ಡಿ ಹಂಗೆ, ಬಡ್ಡಿ ರೊಕ್ಕ ಇಸ್ಕೊಳಕ್ ಬಂದಿದ್ದಾರ್ರಿ.
ಎಷ್ಟು ಕೊಟ್ಟಿದ್ದಿ?
ಒಂದು ವಾರದ ಬಡ್ಡಿ ಹಂಗ್ ಕೊಟ್ಟಿದ್ದಾರ್ರಿ, ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ.
ಏನಾರ ಇಟ್ಕೊಂಡು ಕೊಡ್ತೀವಿ, ಹಂಗ ಕೊಡ್ತೀವಿ ರೊಕ್ಕ.
ನಾ ಏನು ಇಟ್ಕೊಳ್ಳೋದಿಲ್ಲಪ್ಪ, ಬಡ್ಡಿ ಕೊಡ್ಲಿಲ್ಲ ಅಂತಂದ್ರೆ ಅವ್ನ ಹೆಂಡತಿ ತಂದು ಇಟ್ಕೊಂತಾನ.
ನನಗಿನ್ನೂ ಮದುವೆನ ಆಗಿಲ್ಲಲ್ಲಪ್ಪ.
ನಿನಗ್ ಯಾವ ಕೊಡ್ತಾನು?
ಅಣ್ಣ, ನನಗೂ ರೊಕ್ಕ ಬೇಕಾಗಿತ್ತಿಲ್ಲ ಅಣ್ಣ.
ಏಪ್ಪ, ಮೊದ್ಲು ಹೆಂಡತಿ ಮಾಡ್ಕೊಂಬ, ಆಮ್ಯಾಗ ಕೊಡ್ತಾನಂತೆ.
ಬಾಡೇನ ಮಗ, ಅವ್ರ ಬಡ್ಡಿ ರೊಕ್ಕ ಕೊಡಕ ಅವ್ರ ಹೆಂಡತಿಯರ್ ಇಟ್ಕೊಂಡ್ ರೊಕ್ಕ ಕೊಡ್ತಾನ ಕಾಣ್ತೈತಿ.
ಏ ಮಲ್ಯ ಹೊಸಡಿಕೆ, ಏ ಮಲ್ಯ, ಏ ರೊಕ್ಕ ತಗೋ ಮಸ್ತ್ ಮಾಡ್ಕೊಂಡ್ಬಿಟ್ಟಲ್ಲಿ ಬೋಸಡಿಕೆ, ರೊಕ್ಕ ಕೊಡದ ಬರ್ತಿಲ್ಲ.
ಬಡ್ಡಿ ಬಸಪ್ಪ, ಏನಾತ?
ಏನ್ಲಿ ಮಲ್ಯ, ರೊಕ್ಕ ತಗೊಳ್ಳುವಾಗೆ ಎಷ್ಟು ಮಿದುವಾಗಿ ಮಾತಾಡಿದಿ, ರೊಕ್ಕ ಕೊಡುವಾಗ ಅಂತ ಎಷ್ಟು ಗಟ್ಟಿಸಿ ಮಾತಾಡತ್ತಿಲಿ. ಬಟ್ಟಿಗೆ ಅಂತ ತಿಂತಿಲಿ, ಅನ್ನ ತಿಂತೀವ ಮತ್ತೇನೋ ತಿಂತೀವ?
ಅಲ್ಲ, ರೊಕ್ಕ ಯಾವಾಗ ಕೊಟ್ಟಿನಿ, ಯಾರಿಗ್ ಕೊಟ್ಟಿನಿ, ಯಾರಿಗ್ ಹಾಕಿನಿ? ಏನಾರ ಸಾಕ್ಷಿ ಐತ ನಿನ್ ಕಡೆ? ಏನ್ರ ಇಟ್ಕೊಂಡ್ ಕೊಟ್ಟಿವ? ನಮ್ದು ಫೋನ್ ಕೈಯಾಗ ಹಿಡ್ದಿ, ಫೋನ್ಯಾಗ ಫೋಟೋ ವಿಡಿಯೋ ಏನ್ರ ಇಟ್ಕೊಂಡೇನ? ತೋರಿಸು ಸಾಕ್ಷಿ ಬಡ್ಡಿ ಬಸಪ್ಪ.
ಏ ಮಲ್ಯ, ಮಸ್ಕಿರಿ ಮಾಡ್ಬೇಡಿ, ರೊಕ್ಕ ಕೊಡ್ಲಿ.
ಬಡ್ಡಿ ಬಸಪ್ಪ, ನೀನ್ ನನಗ ಅಯ ಆಗ್ಬೇಕನ ಮಸ್ಕಿರಿ ಮಾಡಾಕ? ಕೋಳಿ ಕುಂಟ್ಲ ಬಡ್ಡಿ ಬಸಪ್ಪ.
ಯಾಕಲಿ ಮಲ್ಯ, ತಗೊಳ್ಳ ನಿನಗೆ ಮಗನೇ, ಮಸ್ಕಿರಿ ಮಾಡತ್ತಿ, ರೊಕ್ಕ ಕೊಡ್ತೀವ ತಗೊಳ್ಳ ನಿನಗೆ.
ಆ ಬಸಪ್ಪನ ಬಸಪ್ಪನ ಪೀಕ್ ಬಂದಿಲ್ಲ, ಪೀಕ್ ಬಂತಂದ್ರ ಕೊಡ್ತೇನಿ, ಬಂದು ತಂದ್ರೆ ಎಲ್ಲಾ ಕೊಡ್ತೇನಿ. ಹೊಟ್ಟೆ ಹಾಕು ನಮ್ ನಮ್ ಮಂದಿಪ್ಪ. ಬಡ್ಡಿ ಬಸಪ್ಪನ ಲೆಕ್ಕ ಹಚ್ಚಿಟ್ಕೋ, ಎಲ್ಲ ಒಮ್ಗೆ ಕೊಡ್ತೇನಿ. ಬಡ್ಡಿ ಬಸಪ್ಪನ ನೀ ಏನ್ ಹುಡ್ಕ್ಯಾಡ್ಬೇಡ, ನಾನ ನಿನಗ್ ಹುಡುಕೊಂತ ಬಂದ ನಿನ್ನ ಕೊಡ್ತೇನಿ.
ಲೇ ಮಲ್ಯ, ಆಗೆಲ್ಲ ಮಸ್ಕಿರಿ ಮಾಡಿದಲ್ಲ, ಹಂಗ ಮಾಡಿದ್ರ ನಾ ಏನ್ ಮಾಡ್ಲಿ? ರೊಕ್ಕ ಹಾಕೊಂಡ್ ಹೋದ್ರ ನಾ ಏನ್ ಮಾಡ್ಲಿ? ಬ್ಯಾಡ್ಲೇ, ನನಗೆ ರೊಕ್ಕ ಬೇಕಿಗೆ ಕೊಟ್ಟ ಬಿಡ. ನನಗೆ ಬೇಕಂದ್ರೆ ಬೇಕಿಗೆ ರೊಕ್ಕ ನನಗೆ.
ಬಡ್ಡಿ ಬಸಪ್ಪನ, ಓ ಬಡ್ಡಿ ಬಸಪ್ಪನ, ಹಂಗ ಮಾಡ್ಬಾಡು. ಇನ್ನೂ ಪೀಕ್ ಬಂದಿಲ್ಲ, ಪೀಕ್ ಬಂದ್ ಗುಡ್ಲೆ ನಿನ್ ಹುಡುಕ್ಯಾಡ್ಕೊಂತ ಬಂದಾದ್ರು ನಿನ್ನ ರೊಕ್ಕ ಕೊಡ್ತೇನೆ ನಾನ. ನೀ ಹುಡುಕ್ಯಾಡ್ಬೇಡ ನನಗ, ಆತ?
ನೀ ಮುಂದಿನ ಸಲ ಬರುವಂಗ ಮಾಡಿ ಗಿಡಿದಿ ಅಂತಂದ್ರೆ ನಾ ಕೇಳಂಗೇ ಇಲ್ಲ. ನಿನ್ನ ಹೆಂಡತಿನ ಒಯ್ಕ ನೋಡ ಮತ್ ಹಾಡ್ಯಾನ ಮಗನೇ.